ಹಲೋ, ನಮಸ್ಕಾರ ಜನ ಅಸಾಮಾನ್ಯರೇ, ಜನ ಸಾಮಾನ್ಯರೇ, ಸಾಮಾನ್ಯವಾಗಿರುವ ಅಸಾಮಾನ್ಯರೇ, ಅಸಾಮಾನ್ಯವಾಗಿರುವ ಸಾಮಾನ್ಯರೇ, ಸಾಮಾನ್ಯವಾಗಿದ್ದೀನಿ ಅನ್ಕೊಂಡಿರುವ ಅಸಾಮಾನ್ಯರೇ, ಅಸಾಮಾನ್ಯವಾಗಿದ್ದೀನಿ ಅನ್ಕೊಂಡಿರುವ ಸಾಮಾನ್ಯರೇ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಯಪ್ಪ ಸಾಕು ಸಾಕು ಸಾಕು, ವಿಷಯಕ್ಕೆ ಬಂದ್ಬಿಡೋಣ. ಇದು ನನ್ನ ಮೊದಲನೇ ಚಾನಲ್, ಮೊದಲನೇ ವಿಡಿಯೋ. ಜಾಸ್ತಿ ಏನು ಕೊರೆಯೋಲ್ಲ, ಮುಂದೆ ಕೊರೆಯೋದು ತುಂಬಾನೇ ಇದೆ. ಈಗ ಬರೀ ನನ್ನ ಚಾನಲ್ ಬಗ್ಗೆ ಹೇಳ್ತೀನಿ. ನನ್ನ
ಹಾ, ಹೇಳ್ರಪ್ಪ, ಹೇಳ್ರು.
ಚಾನಲ್ ನೋಡ್ತಾ ಇರುವಾಗ ಕೆಲವರಿಗೆ ಅನ್ಸಿರ್ಬೋದು ಡಿಫ್ರೆಂಟ್ ಆಗಿದೆ ಅಂತ, ಇನ್ನು ಕೆಲವರಿಗೆ ಅನ್ಸಿರ್ಬೋದು ತಲೆಯಲ್ಲಿ ಹುಳ ಬಿಡ್ತಾ ಇದ್ದಾನೆ ಅಂತ. ಹಾಗೆ ನನ್ನ ಪ್ರೊಫೈಲ್ ಫೋಟೋ ನೋಡ್ತಾ ಇರುವ ಹಾಗೆ ಕೆಲವರಿಗೆ ಅನ್ಸಿರುತ್ತೆ ಯಾವುದೋ ಇದು ವಿಸಿಟಿಂಗ್ ಕಾರ್ಡ್ ಇದ್ದ ಹಾಗೆ ಇದೆ ಅಂತ. ಅದು ಹಾಗೆ ಹೇಗೆ ಅಂದ್ರೆ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೀನಿ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹೇಗೆ ಅಂದ್ರೆ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತಾ ಇದೀನಿ. ನಿಮ್ಮ ಅಭಿಪ್ರಾಯ ಅಂದ್ರೆ ಒಪಿನಿಯನ್ ಮತ್ತು ಅಭಿಲಾಷೆ ಅಂದ್ರೆ ಆಸೆ ಕನಸು ನಾನು ಹೇಳ್ಕೊಳ್ಳೋಕೆ. ಹೇಗೆ ಅಂದ್ರೆ
ಇದಾ ವಿಷಯ. ಅಯ್ಯಯ್ಯೋ.
ಸೊ ಮೇನ್ ಆಗಿ ಏನು ಅಂದ್ರೆ ಒಂದು ಎಪಿಸೋಡ್ ತರ ಮಾಡೋಣ. ಪ್ರತಿಯೊಂದು ಎಪಿಸೋಡ್ನಲ್ಲೂ ಒಂದು ಟಾಪಿಕ್ ತರ್ತೀನಿ, ಅದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಮೆಸೇಜ್ ಮಾಡಿ. ಹಾಗೆ ಅದ್ರ ಬಗ್ಗೆ ನನಗೇನು ಅನ್ಸುತ್ತೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ಆಯ್ತು, ಆಮೇಲೆ
ಹಾಗೆ ಇದ್ರ ಮಧ್ಯದಲ್ಲಿ ನಿಮ್ಗೇನಾದ್ರೂ ನಿಮ್ಮ ಆಸೆ ಕನಸು ಏನಾದರೂ ಹೇಳ್ಕೋಬೇಕು ಅಂತ ಅನ್ಸಿದ್ರೆ ಅದನ್ನ ಕೂಡ ಹೇಳ್ಕೋಬಹುದು. ಹಾಗೆ ನಿಮ್ಗೇನಾದ್ರೂ ಯಾವ್ದಾದ್ರು ಟಾಪಿಕ್ ಸಜೆಸ್ಟ್ ಕೂಡ ಮಾಡ್ಬೇಕು ಅಂತ ಅನ್ಸಿದ್ರೆ ಅದನ್ನ ಕೂಡ ಮಾಡ್ಬೋದು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಕಮೆಂಟ್ಸ್ನಲ್ಲಿ ಏನಾದರೂ ಹೇಳೋಕೆ ಆಗಿಲ್ಲ ಅಂದರೆ ನನ್ನ Instagram ಇದೆ, ಅದಕ್ಕೆ ನೀವು ಮೆಸೇಜ್ ಕೂಡ ಮಾಡ್ಬೋದು. ಹಾಗೆ ನನ್ನ Instagram ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಂತೆ ನಿಮ್ಮ Mr ಪವನ್. Thank you ಜನ ಅಸಾಮಾನ್ಯರು.
ಅಷ್ಟೇ.